Hi everyone, welcome back to Sandhya's vlog. ಇವಾಗಂತೂ ಮಾವಿನಕಾಯಿ ಸೀಸನ್, ಮ್ಯಾಂಗೋ ಹಣ್ಣು ಎಲ್ಲ ಇರುತ್ತೆ. ಅದೇ ರೆಸಿಪೀಸ್ನ ನಾನು ಶೇರ್ ಮಾಡ್ತಾಯಿರ್ತೀನಿ ಆದಷ್ಟು ತುಂಬಾ. ಈಗ ನಾನು ಇವತ್ತು ಫಸ್ಟ್ ರೆಸಿಪಿ ಈ ಒಂದು ಸೀಸನಲ್ಲಿ ಈ ಇಯರ್ ಮಾಡಿರೋದೇನಪ್ಪ ಅಂತಂದರೆ ಮಾವಿನಕಾಯಿಂದ ತೊಕ್ಕು ಅಂತ ನಾವು ಕರಿತೀರಿ. ಅದನ್ನು ತುಂಬ ಜನ ಚಟ್ನಿ ಅಂತಲೂ ಅಂತಾರೆ. ಅದು ಯಾವ ರೀತಿ ನಾನು ಮಾಡಿದ್ದೀನಿ ಅನ್ನೋದನ್ನು ನಾನು ಶೇರ್ ಮಾಡ್ಕೊತೀನಿ. ಮೊದಲಿಗೆ ನಾನು ಮಾವಿನಕಾಯಿ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ವಾಟೆ ಅಂತ ಇರುತ್ತಲ್ಲ ಅದನ್ನು ಕೂಡ ತೆಗೆದು ಈ ರೀತಿ ತುರ್ಕೋತಾ ಇರ್ತೀನಿ. ವಾಟೆ ಹಾಕೋದ್ರಿಂದ ಕಹಿ ತುಂಬ ಆಗುತ್ತೆ, ಕಹಿ ಹಾಕಿ ಇರಬಾರ್ದು. ಮತ್ತು ಸಿಪ್ಪೆ ಹಾಕೋದ್ರಿಂದ ಕೂಡ ಅಷ್ಟೇ ಕಹಿ ತುಂಬ ಇರುತ್ತೆ. ಅದನ್ನು ನಾವು ತೆಗೆದುಬಿಟ್ಟು ಸೈಡ್ಸಲ್ಲಿ ಏನಿರುತ್ತೆ ಅಷ್ಟು ಮಾತ್ರ ತುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಅದನ್ನು ಹಚ್ಚಿ ಹಾಕೋದ್ರಿಂದ ಕೂಡ ಟೇಸ್ಟ್ ಬೇರೆ ಇರುತ್ತೆ, ತುರಿದು ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಮಿಕ್ಸಿ ಗ್ರೈಂಡ್ಗೆ ಏನೇನು ಹಾಕ್ಕೋಬೇಕು ಅಂತ ಮುನ್ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಸಾಸಿವೆ ಒಂದು ಎರಡು ಸ್ಪೂನಷ್ಟು ಹುರ್ಕೋತಾ ಇದ್ದೀನಿ ಹೈ ಫ್ಲೇಮಲ್ಲೇ ಇಟ್ಕೊಂಡು. ಸಾಸಿವೆ ಬೇಗನೆ ಫ್ರೈ ಆಗುತ್ತೆ, ಅದು ಕಲರ್ ಚೇಂಜ್ ಆಗುತ್ತಲ್ವ, ಆವಾಗ ಅಲ್ಲಿವರೆಗೂ ನಾವು ಫ್ರೈ ಮಾಡಿಕೊಂಡು ಅದನ್ನು ಜಾರ್ಗೆ ತೆಕ್ಕೋಬೇಕು. ನೋಡ್ತಾ ಇರ್ಬೋದು ನೀವು, ಕಲರ್ ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಗ್ತಾಯಿದೆ. ಮತ್ತು ಮಾ ಇದು ಪ್ರೆಗ್ನೆಂಟ್ ಅವ್ರು ಕೂಡ ತುಂಬ ತಿನ್ಬೋದು, ಮಾವಿನಕಾಯಿ ಅಂದರೆ ತುಂಬ ಇಷ್ಟಪಡ್ತಾರಲ್ಲ, ಮತ್ತು ಒಳ್ಳೆಯದು ಕೂಡ ಇದು. ಈಗ ಮೆಂತ್ಯ ಮತ್ತು ಒಂದು ಸ್ವಲ್ಪ ಚಿಟ್ಕಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿ ಜೀರಿಗೆ ಹಾಕ್ಕೊತ ಇಲ್ಲ, ನೋಡ್ಬೋದು ಕಲರ್ ಚೇಂಜ್ ಆಗ್ತಾಯಿದೆ ಮೆಂತ್ಯ ಅನ್ನೋವಾಗ. ಅದನ್ನು ಕೂಡ ಜಾರ್ಗೆ ಹಾಕ್ಕೊಂಡು ಇವಾಗ ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು ಎಂಟು ಹಾಕ್ಕೊಂಡ್ರೆ ಸಾಕಾಗುತ್ತೆ ಈ ಕ್ವಾಂಟಿಟಿಗೆ. ಒಂದು ಮಾ ಕೋಲು ಮಾವಿನಕಾಯಿ ತೊಗೊಂಡಿರೋದೀನಿ ನಾನು. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತಾ ಇರ್ಬೋದೀನಿ. ಕಲರ್ ಚೇಂಜ್ ಆಗುತ್ತೆ ಮೆಣಸಿನ್ಕಾಯಿ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆಗಬೇಕು ಅದೂ ಕೂಡ ನೋಡಿ ಈ ರೀತಿ. ಇದಕ್ಕಿವಾಗ ನಾನು ತುರ್ದು ಆವಾಗಲೇ ತುರಿದಿಕ್ಕೊಂಡಿರೋ ಮಾವಿನಕಾಯಿನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಅದು ಅಷ್ಟನ್ನು ಪೌಡರ್ ಮಾಡಿಕೊಂಡು ಮತ್ತೆ ಇದನ್ನು ಹಾಕ್ಕೋಬೋದು. ಬಟ್ ನಾನು ಸ್ವಲ್ಪ ಫೈನ್ ಪೇಸ್ಟ್ ಮಾಡ್ಕೊತಾ ಇರೋದ್ರಿಂದ ಡೈರೆಕ್ಟಾಗಿ ಇದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ನೀರು ಎರಡೂ ಹಾಕಿ ಚೆನ್ನಾಗಿ ಒಂದೇ ಸಲ ಪೇಸ್ಟ್ ಮಾಡ್ಕೊತಾ ಇರೋದು. ಇದಕ್ಕೆ ನೀವು ಬೇಕಿದ್ದರೆ ಸೊ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮಗೆ ಸ್ವೀಟ್ನೆಸ್ ಇಷ್ಟ ಆಗುತ್ತೆ ಅನ್ನೋಂಗಿದ್ರೆ ನೀವು ಬೆಲ್ಲ ಆ್ಯಡ್ ಮಾಡ್ಕೋಬೋದು. ನನ್ನ ಮಗ ಪಕ್ಕದಲ್ಲಿ ಮಾತಾಡ್ತಿದ್ದಾನೆ, ಸ್ವಲ್ಪ ಸೌಂಡ್ ಬರ್ತಿದೆ, ಸಾರಿ ಅದು ಡಿಸ್ಟರ್ಬೆನ್ಸ್ ಆದರೆ ಏನಾದರೂ ವಾಯ್ಸು. ನೋಡ್ತಾ ಇರ್ಬೋದು ನಾನು ಈ ರೀತಿ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ ತೆಕ್ಕೊಂಡು ಬಿಡ್ತೀನಿ. ಅದು ತುಂಬ ಆಗಲ್ಲ, ಮತ್ತು ನೀವು ಇದನ್ನು ಸ್ಟೋರ್ ಕೂಡ ಮಾಡ್ಕೋಬೋದು. ನಾನು ಫ್ರೆಶ್ಶಾಗಿ ಯಾವ ಈಸಿ ಇದೆ ಅಲ್ವಾ, ಒನ್ ಟೂ ತ್ರೀ ಮಿನಿಟ್ಸಲ್ಲಿ ಮಾಡ್ಕೋಬೋದು ನಿಮ್ಗೇನಾದರೂ ಅಷ್ಟು ಬೇಕಿದ್ದರೆ. ಅದಕ್ಕೋಸ್ಕರ ಫ್ರೆಶ್ಶಾಗಿ ಮಾಡ್ಕೊಳ್ಳೋಣ ಅಂತ ನಾನು ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಇದನ್ನು ಈ ರೀತಿ ತೆಕ್ಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಇದು ಮುದ್ದೆ ಮತ್ತು ಅನ್ನದ ಜೊತೆ ಮಾತ್ರ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ.
ಒನ್ ಟೂ ಟು ತ್ರೀ ಮಿನಿಟ್ಸಲ್ಲಿ ಮಾಡ್ಕೊಬಿಡ್ಬೋದು ಇದು. ಇವಾಗ ನಾನು ಒಗ್ಗರಣೆಗೆ ಸಾ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀನಿ ಅಷ್ಟೇ. ಈಗ ನಾನು ರೆಡಿ ಇರುತ್ತೆ. ಇದನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಮುದ್ದೆ ಜೊತೆ ಇದು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಾತ್ರ ಕ್ವಾಂಟಿಟಿ ಮಾಡ್ಕೊಂಡಿದ್ದರಿಂದ ನಾನು ರೈಸ್ಗೆ ಸ್ವಲ್ಪ ರಸಮ್ ಮಾಡ್ಕೊಳ್ಳೋಣ ಅಂತ ಟೊಮೆಟೊ ರಸಮ್ ಕೂಡ ಮಾಡ್ಕೊತಿದ್ದೆ. ಅದು ಕೂಡ ತುಂಬ ಬೇಗ ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ರಸಮ್ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಈ ವ್ಲಾಗಲ್ಲೇ ನೋಡಿಸ್ತಿದ್ದೀನಿ. ನಾನು ಎರಡೂ ಒಂದೇ ಸಲ ಮಾಡ್ಕೊ ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗೇ ಇರುತ್ತೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ ತಿನ್ನೋಕೆ ಮಾತ್ರ. ಇವಾಗ ನಾನು ಟೊಮೆಟೊ ರಸಮ್ಗೆ ಮೊದಲು ಮೂರು ಅಷ್ಟು ನಾನು ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇರೋದ್ರಿಂದ ಮೂರು ಟೊಮೆಟೊ ಎತ್ಕೊಂಡಿದ್ದೀನಿ. ಮೂರು ಟೊಮೆಟೊನ ಕುಕ್ಕರ್ಗೆ ಹಾಕಿ ನಾನು ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಅದನ್ನು ಕೂಗು ನೀವು ಹಾಗೆ ಬೇಕಿದ್ದರೂ ಬಾಯ್ಲ್ ಮಾಡ್ಕೋಬೋದು, ಬಟ್ ಅದು ತುಂಬ ಲೇಟ್ ಆಗುತ್ತೆ ಅಂತ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ.
ಇದು ವಿಜಿಲ್ ಎಲ್ಲ ಬಂದ ಮೇಲೆ.
ಮೇಲೆ ಈ ರೀತಿ ಬೆಂದಿದೆ. ಇದನ್ನು ನಾವು ಸಿಪ್ಪೆ ತೆಗೆಯೋದಾಗಲಿ ಆ ಥರ ಎಲ್ಲ ಏನೂ ಮಾಡ್ಕೊತಾ ಇಲ್ಲ. ಡೈರೆಕ್ಟ್ ಇವಾಗ ನಾನು ಏನು ಬೇಯಿಸ್ಕೊಂಡಿದ್ದೀನಿ ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಅದನ್ನು ಮಾತ್ರ ನೀರು ಸ್ವಲ್ಪನೂ ಇರಬಾರ್ದು, ಹಾಗೆ ಗ್ರೈಂಡ್ ಮಾ ಬಿಸಿ ಇರಬಾರ್ದು. ಬಿಸಿ ಇದ್ದರೆ ಮತ್ತೆ ಜಾರ್ ಎಗ್ರಿಬಿಡುತ್ತೆ, ಕ್ಯಾಪೆಲ್ಲ ಬಂದು ಮತ್ತೆ ತುಂಬ ಚೆಲ್ಲೋಗುತ್ತೆ. ನಾನು ಈ ರೀತಿ ಫೈನ್ ಪೇಸ್ಟ್ ಮಾಡಿಕೊಂಡು ನಾವು ಎಣ್ಣೆ ಸೋರ್ಸ್ಕೋತೀವಲ್ಲ, ಅಂದರೆ ಬೋಂಡ ಎಲ್ಲ ಮಾಡಿದಾಗ ಆ ಥರ ಜರಡಿನ ಇಟ್ಕೊಂಡು ಬೇಗ ಮಾಡ್ಕೋಬೋದು. ಮತ್ತು ಇನ್ನೊಂದು ರೀಸನ್ ಏನಪ್ಪ ಅಂತಂದರೆ, ಅಂದರೆ ಸ್ವಲ್ಪ ತಿಕ್ನೆಸ್ಸು ಹಾಗೇ ಇರುತ್ತೆ ಮತ್ತು ಗಲೀಜು ಕೂಡ ಆಚೆ ಹೋಗುತ್ತೆ ಅನ್ನೋ ರೀಸನ್ಗೋಸ್ಕರ ನಾನು ಈ ರೀತಿ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ನೀವು ಎಷ್ಟು ಗಲೀಜಿರುತ್ತೆ ಟೊಮೆಟೊ ನಾವು ಪೇಸ್ಟ್ ಮಾಡಿಕೊಂಡ್ರು ಕೂಡ ಅಂತ. ಇದನ್ನೆಲ್ಲ ಸೈಡಿಗೆ ತೆಕ್ಕೊಂಡ್ಬಿಟ್ಟು ನಾವು ಒಗ್ಗರಣೆ ಹಾಕ್ಕೊಂಡು ಕುದಿಸ್ಕೊಂಡ್ರೆ ರೆಡಿ ಇರುತ್ತೆ ರಸಮ್ಮು. ಈ ರೀತಿ ನಾವು ಎಕ್ಸ್ಟ್ರಾ ನೀರೆಲ್ಲ ಹಾಕಿದ್ರೆ ತೆಳ್ಳಕ್ಕಾಗೋಗುತ್ತೆ ರಸಮ್ಮು. ಅದೇ ಕ್ವಾಂಟಿಟಿಯಲ್ಲಿ ನಾವು ಏನು ಬಾಯ್ಲ್ ಮಾಡ್ಕೊಳಕ್ಕೆ ನೀರು ಒಂದು ಗ್ಲಾಸ್ ಹಾಕ್ಕೊಂಡಿದ್ದೆ, ಅದೇ ಮೆಷರ್ಮೆಂಟಲ್ಲೇ ನಾನು ರಸಮ್ ಮಾಡ್ಕೊತಾ ಇರೋದು. ಈಗ ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಕರಿಬೇವು ಮತ್ತು ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಅಷ್ಟು. ಮತ್ತು ಆವಾಗಲೇ ಏನು ರುಬ್ಕೊಂಡು ಸೋರಿಸ್ಕೊಂಡಿದ್ದೆ ಅದನ್ನು ಹಾಕಿ, ಮತ್ತು ನಾನು ರಸಮ್ ಪೌಡರ್ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ ಎಮ್ ಟಿ ಆರ್ದು. ಮತ್ತು ಖಾರದ ಪುಡಿ ನಾವು ಸಾಂಬಾರಿಗೆ ಏನು ಯೂಸ್ ಮಾಡ್ತೀವಲ್ಲ ಅದು ಒಂದು ಸ್ಪೂನ್ ಹಾಕ್ಕೊಂಡು, ಮತ್ತು ಉಪ್ಪು ಇದಿಷ್ಟು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇದು ಮಾಡ್ಕೊತೀನಿ. ಇದು ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಈ ರಸಮ್ ಮಾಡ್ಕೊಬೋದು. ನೀವು ಕೂಡ ಟ್ರೈ ಮಾಡಿ. ನನ್ನ ಮಗ ತುಂಬಾ ಸೌಂಡ್ ಮಾಡ್ತಿದ್ದಾನೆ ಇವತ್ತು. ಮಕ್ಕಳನ್ನ ಇಟ್ಕೊಂಡು ವ್ಲಾಗ್ಸ್ ಮಾಡೋದು ಕಷ್ಟನೇ, ಆದರೂ ಮಾಡ್ತಿದ್ದೀವಿ. ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.